ಮಾತೆರೆಗ್ಲ ನಮಸ್ಕಾರ. ಗೌತಮಿ ಕಾರ್ಕಳ ಮೇರೆ ಇನಿ ಎಂಕಲ್ನ
Hi guys, welcome back my YouTube channel. ನಮ್ಮ ಇನಿ ಬೆದ್ರಗ್ ಪೋಂದುಲ್ಲ. ಇನಿಕ್ ಇಂಚನೆ ಪೋಂದುಲ್ಲ ಬೆದ್ರಗ್. ಅಲ್ಪ ಒಂಜಿ ಯೂಟ್ಯೂಬರ್ ಉಲ್ಲೆರ್ಗೆ, ಸೊ ಮೀಟ್ ಮಲ್ಪವೆ ಪಂಡೇರ್ ಅಕ್ಕ, ಅಂಚ ಪೋವೊಂದುಲ್ಲ. ಅಗಲ್ನ ಹೋಟೆಲ್ ಉಂಡು, ಅಂಚಾದ ಅಡಿಗೆ ಪೋವೊಂದುಲ್ಲ. ಸೊ ಕಾರ್ಡ್ ಪೋವೊಂದುಲ್ಲ ಇತ್ತ. ಪೋದು ಬೊಕ್ಕ ಯಾನ್ ವೀಡಿಯೋ ಮಲ್ಪುವೆ ಅಲ್ಪ. ಅಕ್ಕ ಡ್ರೈವಿಂಗ್ ಮಲ್ತೊಂದುಲ್ಲೆರ್, ಬಿಸಿ ಉಲ್ಲೆರ್. ಸೊ ಬೊಕ್ಕ ಯಾನ್ ತಿಕ್ಕುವ ನಿಕ್ಲೆ. I ಬೆದ್ರ ಒಪ್ಪಿನಿ.
ಹಾಯ್ ಗಾಯ್ಸ್, ಇನಿ ನಮ್ಮ ಬೈದಿನಿ ಕಿಣಿ ವಸರಿ ಕಿಣಿ ಕಿಚನ್ ಪಂದಾಕಲ್ನ ಹೋಟೆಲ್ ಉಂಡು. ಸೊ ಉಂದು ಫುಲ್ GSB ಸ್ಟೈಲ್ದ ವನಸ್ ಇಪ್ಪುಂಡೆಟೆ. ಮಸ್ತ್ ಖುಷಿ ಆಪುಂಡು ಕೊಂಕಣಿಯರ್ನ ಸ್ಟೈಲ್ಡ್ ವನಸ್. ಅಂಚಾದ್ ಪೋದಿತ್ತ ವನಸ್ಗ್. ಮೇರ್ ಬತ್ತದು ಯೂಟ್ಯೂಬರ್. ಮೇರ್ನ ಯೂಟ್ಯೂಬ್ದ ಪುದರ್ ಬತ್ತದು ಕಿಣಿ ವಸರಿ ಪಂದ್. ಕಿಣಿ ಕಿಚನ್ ಅಂದ್ ಪಾಂಡಲ ಬರ್ಪುಂಡು. ಸೊ ನಿಗಲ್ ಪೋದು ಚೆಕ್ ಮಲ್ಪೊಲಿ ಬೊಡುಂದಾಂಡ.
ಮಾತೆರೆಗ್ಲ ನಮಸ್ಕಾರ. ಗೌತಮಿ ಕಾರ್ಕಳ ಮೇರೆ ಇನಿ ಎಂಕಲ್ನ ಕಿಣಿಸ್ ವಸರಿ ಹೋಟೆಲ್ಗೆ ಬೈದೆರೆ. Rakshi Tulu talks ಮೇರ್ನ ತುಳು ಯೂಟ್ಯೂಬ್ ಚಾನಲ್ ಉಂಡು. ನಿಗುಲ್ ಮಾತೆರ್ಲ ಸಬ್ಸ್ಕ್ರೈಬ್ ಮಲ್ಪುಲೆ. ಅಂಚನೆ ಪ್ರತಿಯೊಂದು ವಿಡಿಯೋಗ್ಲ ಲೈಕ್ ಕೊರ್ಲೆ, ಅಂಚನೆ ಶೇರ್ ಮಲ್ಪುಲೆ. ಮಸ್ತ್ thanks. ಎಂಚ ಎಂಕಲ್ನ ಕಿಣಿಸ್ ವಸರಿ ಸರ್?
ಫಸ್ಟ್ ಟೈಮ್ ಮನಸ್ಸು ಬರ್ತೀನಿ, ಮಸ್ತ್ ಖುಷಿ ಆಯ್ತು. ಮೇರ್ನಲ ಚಾನಲ್ ಉಂಡು, ಕಿಣಿ ವಸರಿ ಪಂದ್.
ಕನ್ನಡ.
ವಿಸಿಟ್ ಮಲ್ತು ಅರೆಗ್ಲ ಸಪೋರ್ಟ್ ಮಾಡ್ತೀವಿ.
Thank you. ಮೇರೆಗ್ಲ ಸಪೋರ್ಟ್ ಮಾಡ್ತಲೆ. ಓಕೆ, GSB special ಎಂಕಲ್ನ ಮಾತ ಟೈಪ್ದ GSB special ಉಣ ಸಿಕ್ಕೊಂಡು ಮಧ್ಯಾಹ್ನ 4:30 ತಿಂಡಿ ಮಾತಾಡ್ಕೊಂಡು 7 ಗಂಟೆಗೆ 4:30 7 ಮುಟ್ಟ ಬಯ್ಯಡೆ. ಮಧ್ಯಾಹ್ನ ಉಣಸ 12:30 2:30. Location Moodbidri ring road circle, Kinis Vasari hotel. Thank you.
Thank you.
So ಮೇರ್ ಬತ್ತದು ಯೂಟ್ಯೂಬರ್ ಆರು. 42 ಸಮಥಿಂಗ್ ಸಬ್ಸ್ಕ್ರೈಬರ್ಸ್ ಉಲ್ಲೆರ್ ಅರೆಗ್. ನಿಗಲ್ ವಾಚ್ ಮಲ್ಪೊಲಿ. ಸೊ ಅಕ್ಕ ಲೆಸೊಂದು ಪೋದಿತ್ತೆರ್ ಇನಿ ಯೂಟ್ಯೂಬರ್ನ್ ಮೀಟ್ ಮಲ್ಪವೆ ಬಲ ಪಂದ್. ಅಂಚಾದ್ ಅರೆಡ ಎನ್ನ ಚಾನಲ್ದಲ ಪಂಡೆ. ಅಂಚಾದ್ ಆರ್ ಸಬ್ಸ್ಕ್ರೈಬ್ ಮಲ್ತೆರ್. ಸಬ್ಸ್ಕ್ರೈಬ್ ಮಲ್ತಾಯಿ ಬೊಕ್ಕ ಅಲ್ಪ ಪಾತ ವನಸ್ ಮಲ್ತ. ಮಸ್ತ್ ಖುಷಿ ಆಂಡ್. ಮಸ್ತ್ ದಿನಡ್ ಬೊಕ್ಕ ಮಿಸ್ ಮಲ್ತೊಂದಿತ್ತೆ ಎಂಕಲ್ನ ಸ್ಟೈಲ್ದ ವನಸ್ ಮಾತ. ಅಂಚಾದ್ ವನಸ್ ಮಲ್ತುದು ಅಲ್ಪದ ಫೇಮಸ್ ಉಂದು ತಿಂಡಿ ಮಾತ ಇಪ್ಪುಂಡತ, ಅವೇನ್ ಕಟ್ಟುದು ಕೊರಿಯೆರ್. ಕೆಲವು ಜನ ಕೇನೊಂದಿತ್ತೆರ್ ಇರ್ನ ಸ್ವಂತ ಅಕ್ಕನ ಪಂದ್. ಇತ್ತೆ ಎಂಕ್ ಎನ್ನ ಸ್ವಂತ ಅಕ್ಕರ್ದಲ ಜಾಸ್ತಿ ಅಂದ್ ಪನೊಲಿ. ದಾಯೆ ಪಂಡ ಆತ್ ಮೋಕೆ ಕೊರ್ಪೆರ್, ಆತ್ ಮೋಕೆ ಮಲ್ಪುವೆರ್, ಸ್ವಂತ ಮೆಗ್ದಿ ಲೆಕ ತೂಪೆರ್. ಅಂಚಾದ್ ಮಸ್ತ್ ಖುಷಿ ಆಪುಂಡು ಅರೆನ್ ತೂನಗ ಎಂಕ್.
ಗಾಯ್ಸ್, ನಮ್ಮ ಇತ್ತೆ ಕೊಡ್ಯಡ್ಕಡುಲ್ಲ. ಸೊ ಪೋದು ದೇವಸ್ಥಾನಕ್ಕೆ ಪೋದು ಲೈಕ್ ವಿಡಿಯೋ ದೆಪ್ಪರೆ ಇಜ್ಜಿ, ಅಂಚಾದ್ ಮೂಲು ಬತ್ತ. ಸೊ ಮೂಲೊಂಜಿ ಮಲ್ಲ ಹನುಮಂತ ದೇವೆರುಲ್ಲೆರ್, ತೋಜ್ಪಾವ.
ನೆಕ್ಸ್ಟ್ ಮೂಡುಬಿದ್ರದಲ್ಪ ಪಿರ ಬನ್ನಗ ಆನ್ the way ಇಪ್ಪುನ ಒಂಜಿ ಟೆಂಪಲ್ ಪಂಡ ಕೊಡ್ಯಡ್ಕ. ಸೊ ಅಂಚಾದ್ ಎಂಕ್ ಈ ದೇವಸ್ಥಾನ ಪಂಡ ಮಸ್ತ್ ಇಷ್ಟ. ಸೊ ಅಡೆಗ್ ಲೆಸೊಂದು ಪೋದಿತ್ತೆರ್. ಅಡೆಗ್ ಲೆಸೊಂದು ಪೋದು ನಮ್ಮ ಆಯ್ನಾತ್ ನಿಕ್ಲೆಗ್ ಪ್ಲೇಸಸ್ ಪೂರ ಎಕ್ಸ್ಪ್ಲೋರ್ ಮಲ್ಪೊಡೊಂದುಲ್ಲ. ಆಯ್ನಾತ್ ವೀಡಿಯೋಸ್ ಕಂಟೆಂಟ್ ಪಾಡೊಂದು ಪೋಪೆ. ಏತ್ ಪ್ಲೇಸಸ್ ಆಪುಂಡು ಆತ್ ಪ್ಲೇಸಸ್ ಮಾತ ನಿಕ್ಲೆಗ್ ಕವರ್ ಮಲ್ತೊಂದು ಪೋಪೆ. ಅಕ್ಕಲ ಪ್ರಾಮಿಸ್ ಮಲ್ದೆರ್, ಆಯ್ನಾತ್ ಕಂಟೆಂಟ್ಗ್ ನಿಕ್ಕ್ ಪಂಡ ಎಡ್ಡೆ ಎಡ್ಡೆ ವೀಡಿಯೋಸ್ ಕೊರ್ಕ ಜನಕ್ಲೆಗ್, ಅಂಚನೆ ಎಡ್ಡೆ ಎಡ್ಡೆ ಪ್ಲೇಸ್ನ್ಲ ನಿಕ್ಲೆಗ್ ತೋಜ್ಪಾವೊಡು, ಕವರ್ ಮಲ್ಪುಗ ಪಂದ್ ಉಲ್ಲೆರ್. ಅಂಚಾದ್ ಆರ್ನೊಟ್ಟುಗು ಒಂತೆ ಟ್ರಾವೆಲ್ ಮಲ್ತೊಂದುಲ್ಲೆ.
ಅಂಚನೆ ಅಲ್ಪ ದೀಪುನ ಪೂರ ಟೆಂಪಲ್ ದ ಪಿರದ್ ಉಲೈಡ್ ಒಂಚೂರು ವೀಡಿಯೋಸ್ ಮಲ್ಪ ಮಲ್ಪರೆ ಇಜ್ಜಿ. ಅಂಚಾದ್ ಯಾನ್ ಪಿದಯ್ದ ಮಾತ ವ್ಯೂಸ್ ನಿಕ್ಲೆಗ್ ಯಾನ್ ತೋಜ್ಪಾವೊಂದುಲ್ಲೆ. ಸೊ ಅಂಚಾದ್ ನೆಟ ಮಾತ ಫೋಟೋಸ್ ಮಾತ ದೆಪ್ಪರೆಗೆ ಎಡ್ಡೆ ಎಡ್ಡೆ ಸ್ಟ್ರಕ್ಚರ್ಸ್ ಮಾತ ಉಂಡು. ರಾಧಾಕೃಷ್ಣನ ಆವಡ್, ಅಂಚನೆ ಬೇತೆ ಬೇತೆ ದೇವಿನ, ಅಂಚ ಬೇತೆ ಬೇತೆ ನಮೂನೆದ ಮಾತ ಫೋಟೋಸ್ ಲ ಐತ ಎದುರುಡು ಉಂತೊಂದು ನಮ ದೆಪ್ಪೊಲಿ. ಒಂಜೊಂಜಿ ಶಿಲೆನ್ ತೂನಗಲ ಆತೆ ಖುಷಿ ಆಪುಂಡು. ಸೊ ಅಂಚಾದ್ ಅಲ್ಪನೆ ತೂವೊಂದು ಅಲ್ಪನೆ ಫೋಟೋಸ್ ಮಾತ ದೆತ್ತ. ತೂಲೆ ಏತ್ ಮಲ್ಲ ಹನುಮಂತ. ನಿಕ್ಲೆ ವಿಸಿಟ್ ಮಲ್ಪೊಲಿ, ವಿಸಿಟ್ ಮಲ್ತುದು ಫೋಟೋಸ್ ಮಾತ ದೆಪ್ಪೊಲಿ. ಮೂಲು ಸಾಯಿಬಾಬಾನ ತೋಜೊಂದುಂಡ ಇಜ್ಜ ಗೊತ್ತಿಜ್ಜಿ, ಸಾಯಿಬಾಬಾ. ನೆಕ್ಸ್ಟ್ ಮೂಲು ಆನೆ ಇತ್ತುಂಡು. ಆನೆದ ಪುದರ್ ಬತ್ತುದು ಲಕ್ಷ್ಮಿ ಪಂದ್. ಐಕ್ ನಮ ಪೋನಗ ಮೀಪಾವೊಂದಿತ್ತೆರ್. ಅಂಚಾದ್ ಮಸ್ತ್ ಏತ್ ಹಾರ್ಡ್ ಆದ್ ಬ್ರಷ್ ಮಂತೊಂದಿತ್ತೆರ್ ಪಂಡ ಅವು ಸಾಧಾರಣ ಪೋವಂದ್ ಐತ ಮೀಟ್ ಇಪ್ಪುನ ಉಂದು ಮಾತ. ಅಂಚಾದ್ ಉಂದು ಮಂತೊಂದಿತ್ತೆರ್. ಎಂಕ್ ಪಾಪ ಬೇಜಾರಾವೊಂದಿತ್ತ್ಂಡ್ ಆತ್ ಉಂದು ಮನ್ಪುನಗ. ಆಂಡ ಆಕ್ಚುಲಿ ಪನೊಡುಂಡ ದಾಲ ಬೇನೆ ಆಪುಜಿ ಐಕ್. ದೇವೆರ್ನಲ ಸನ್ನಿಧಿಲ ಆತೆ ಮಸ್ತ್ ಪೊರ್ಲಿತ್ತುಂಡು, ಅನ್ನಪೂರ್ಣೇಶ್ವರಿ ದೇವಿ ಪಂದ್. ಅಂಚಾದ್ ನಮ ಅಲ್ಪ ಮಾತ ಪಿದಯ್ಸ್ ಆತ್ ಜನ ಇತ್ತಿಜೆರ್ ನಮ ಪೋನಗ. ನೆಕ್ಸ್ಟ್ ಪಿದಯ್ಡ್ ಮಾತ ಜಾತ್ರೆದ ಐಟಮ್ ಪಂಡ ನಮ್ಮ ಅಂಗಡಿ ಅವು ಮಾತ ಇಪ್ಪುಂಡು, ಲೋಕಲ್ ಆದ್ ಕಾಜಿದ ಅಂಗಡಿ ಅವು ಉಂದು ಮಾತ. ಸೊ ಅಲ್ಪಲ ಕೆಲವೊಂಜಿ ವೀಡಿಯೋಸ್ ಮಾತ ಕ್ಲಿಕ್ ಮಲ್ತೆ. ಅಂಚಾದ್ ಎಂಕುಲು ಆಯಿನಾತ್ ನಿಕ್ಲೆಗ್ ಪ್ಲೇಸಸ್ ನ್ ಪೂರ ಎಕ್ಸ್ಪ್ಲೋರ್ ಮಲ್ಪೊಡು ಪಂದುಲ್ಲ ಯಾನ್ಲ ಅಕ್ಕಲ ಸೇರ್ದ್. ಏತ್ ಆಪುಂಡು ಗೊತ್ತುಜ್ಜಿ, ನ್ಯೂ ನ್ಯೂ ಕಂಟೆಂಟ್ ಮಲ್ತುದು ನಿಕಲ್ನ ಎದುರುಡು ಬರೊಡು ಪಂದುಲ್ಲ. ಸೊ ಸಪೋರ್ಟ್ ಮಲ್ಪುಲೆ ಆಯಿನಾತ್. ಟ್ರಾವೆಲ್ ಆತ್ ಜಾಸ್ತಿ ಯಾನ್ ಟ್ರಾವೆಲ್ ದ ವ್ಲಾಗ್ಸ್ ಪೂರ ನಿಕ್ಲೆಗ್ ಮಲ್ತೊಂದಿತ್ತಿಜ್ಜಿ, ಬಟ್ ಇತ್ತೆ ಮಲ್ತೊಂದುಲ್ಲೆ. ದಾಯೆ ಪಂಡ ನಿಕ್ಲೆಗ್ ಪ್ಲೇಸಸ್ ಮಾತ ಲೋಕಲ್ ಪ್ಲೇಸಸ್ ನಿಕ್ಲೆಗ್ಲ ಗೊತ್ತಾಂಡ ವಾಚ್ ಮಲ್ಪರೆ ನಿಕ್ಲೆಗ್ಲ ಈಸಿ ಆಪುಂಡು. ಪ್ಲೇಸಸ್ ದ ಬಗ್ಗೆ ನಿಕ್ಲೆಗ್ಲ ಒಂಜಿ ಐಡಿಯಾ ತಿಕ್ಕೊನ ಪಂದ್ ಕಾರಣಕ್ಕೋಸ್ಕರ ಎಂಕುಲು ಪ್ಲೇಸಸ್ ದ ಮಾತ ವೀಡಿಯೋಸ್ ಪೂರ ಮಲ್ತೊಂದುಲ್ಲ. So specially thank you to Vaishnavi ಅಕ್ಕ. ಸೊ ಆರ್ ಎನನ್ ಈತ್ ಸಪೋರ್ಟಿವ್ ಆದ್ ಎನನ್ ಲೆಸೊಂದು ಪೋದು ಎಕ್ಸ್ಪ್ಲೋರ್ಸ್ ಮಲ್ತೊಂದುಲ್ಲೆರ್. ಐಕ್ ಅರೆಗ್ಲ thank you ಪನೊಂದುಲ್ಲೆ. ನೆಕ್ಸ್ಟ್ ನಿಕಲ್ಲ ಮಸ್ತ್ ಆದ್ ವಾಚ್ ಮಲ್ಪುಲೆ. ನಿಕುಲೊಂಜಿ ವಾಚ್ ಮಲ್ತುದು ಲೈಕ್ ಕೊರ್ದು ಕಮೆಂಟ್ ಮಲ್ಪುನೈರ್ದ್ ಎಂಕ್ಲೆಗ್ ಆ ಒಂಜಿ ವೀಡಿಯೋಸ್ ಒಂಜಿ ಬೆಲೆ ತಿಕ್ಕಿಲೆಕ ಆಪುಂಡು. ಅಂಚನೆ ನಮ ಮಲ್ತಿನ ಒಂಜಿ ಸ್ಟ್ರಗಲ್ ಗ್ ಒಂಜಿ ವೀಡಿಯೋ ಮಲ್ತಿನ ಐಕ್ಲ ಸಾರ್ಥಕ ಆಪುಂಡು. ಅಂಚಾದ್ ಏತ್ ದಿನ ಪ್ಲೇಸಸ್ ನ್ ಎಕ್ಸ್ಪ್ಲೋರ್ ಮಲ್ಪಂದ್ ಎಂಕ್ಲ ಗೊತ್ತಿಜ್ಜಿ. ಆಂಡಲ ಆಯಿನಾತ್ ನಿಕ್ಲೆಗ್ ಪ್ಲೇಸಸ್ ನ್ ಮಾತ ತೋಜ್ಪಾವೊಂದು ಪೋಪ. ಅಂಚಾದ್ ತೂಲೆ, ದಾದಂಡಲ ಡೌಟ್ಸ್ ಇತ್ತುಂಡ ಕೇನೊಲಿ. ಉಂದು ಮೂಡುಬಿದ್ರೆ ರೋಡ್ ದಲ್ಪ ಆನ್ the way ಪೋಪುನ ಅಲ್ಪ ಸಿಕ್ಕೊಂಡು ಕೊಡ್ಯಡ್ಕ ದೇವಸ್ಥಾನ. ಮಸ್ತ್ ಫೇಮಸ್ ಆಯಿನಂಚಿತ್ತಿನ ದೇವಸ್ಥಾನ. ಅಂಚನೆ ಮುಲ್ತ ಹನುಮಂತನ ಮಲ್ಲ ಸ್ಟ್ರಕ್ಚರ್ ಮಸ್ತ್ ಫೇಮಸ್. ಅಂಚನೆ ಅಯ್ಯಪ್ಪ ಸ್ವಾಮಿ ಸನ್ನಿಧಿ ಅವ್ಲ ಉಂಡು. ಬೇತೆ ಬೇತೆ ನಮೂನೆದ ದೇವೆರ್ನ ಪೂರ ಉಂದೆಲ ತೂಯೆರೆ ಸಿಕ್ಕೊಂಡು. ಸೊ ಪ್ಲೇಸಸ್ಲ ಆತೆ ಎಡ್ಡೆ ಉಂಡು. ಸೊ ತೂವೊಂದು ಪೋಲೆ ಪ್ಲೇಸಸ್ ದ ಬಗ್ಗೆ ವೀಡಿಯೋಸ್ ಅಂಚನೆ ಕಿನ್ನಿ ಕಿನ್ನಿ ಕ್ಲಿಪ್ಪಿಂಗ್ಸ್ ನ ನಿಕಲೆಗ್ ಆ್ಯಡ್ ಮಲ್ದೆ. ಸೊ ಇಷ್ಟ ಆದಿತ್ತುಂಡ ಪಂದ್ ಎನ್ನೊಂದುಲ್ಲೆ ಯಾನ್. ಕ್ಯಾಮರಾಲ ಅಪಗಪಗ ಕೈ ಕೊರೊಂದಿಪ್ಪುಂಡು, ಒರಾನೆ ಬ್ರೈಟ್ನೆಸ್ ಆಪುಂಡು, ಒರಾನೆ ಲೋ ಆಪುಂಡು, ಪೂರ ಇಂಚ ಆಪುಂಡು. ಸೊ ಅಡ್ಜಸ್ಟ್ ಮಲ್ತೊನ್ಲೆ ಒಂತೆ. ಸೊ ಈ ವ್ಲಾಗ್ ಇಷ್ಟ ಆತಂಡ್ ಪಂದ್ ಎನ್ನೊಂದುಲ್ಲೆ. ಇಷ್ಟ ಆದಿತ್ತನ like, comment, share and subscribe ಮಲ್ಪುಲೆ. ನೆಕ್ಸ್ಟ್ ವೀಡಿಯೋ ತಿಕ್ಕುವೆ. Thank you for watching. Next ಒಂಜಿ ಪೊಸತ್ ಕಂಟೆಂಟ್ ಇದ್ರು ನಿಗಲ್ನೆದುರುಡು ಬರ್ಪೆ. Bye bye.